ಏ ಲೆವೆಲ್ ಬಂದೈತೆ ಗೊತ್ತಾ, ಕೆಲಸ ಮಾಡುತ್ತಣ್ಣ. ಇದ್ರಲ್ಲಿ ಮೋಸ ಇಲ್ಲ, ನೀವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನೋಡಿ. ಇದು ಇನ್ನೊಂದು ಒಂದ್ ಕಾಯಿಲೆ ಕಚೇರಿ ಯಾವ ತರ ಬರ್ತಾ ಇದೆ ನೋಡು.
ಚೆನ್ನಾಗಿದೆ.
ಕಷ್ಟ ಅನ್ಕೊಂಡವ್ರ ಜನ ಅಯ್ಯೋ ಹಂಗೆ ಹಿಂಗೆ ಅಂತ, ಬಟ್ ಅದನ್ನ ಮಾಡೋ ಕೆಲಸ ಮಾಡ್ಬಿಟ್ರೆ ನೋ ಟೆನ್ಷನ್.
ಮುಂಚೆ.
ಈ ಸಮೃದ್ಧಿ ಗೊಬ್ಬರನ ಎಂತಕ್ಕೆ ರೈತರು ಉಪಯೋಗಿಸ್ಬೇಕು ಅನ್ನೋದಕ್ಕೆ ಒಂದ್ ಸ್ವಲ್ಪ ಏನಾರು ಹೇಳ್ತೀರಾ ಸರ್?
ಗಿಡ ಮಾತ್ರ ಯಾವ್ದು ಹೋಗೋ ಸೀನಿಲ್ಲ, ಒಂದ್ ಫಲವತ್ತತೆ.
ಹಾಂ ಸರ್.
ನೆಕ್ಸ್ಟ್ ಎಲ್ಲ ಗಿಡ ಪಕ್ಕದಾಗಲೆಲ್ಲ ಲೂಸ್ ಬಂದ್ಬಿಡುತ್ತೆ,
ಹಾಂ ಸರ್, ಮಣ್ಣು ಮೃದು ಅಂಶ ತಗೊಳ್ತೀವಿ ಸರ್.
ತಗೊಳುತ್ತೆ,
ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ಫಲವತ್ತತೆಗೆ ಬರ್ತದೆ ಸರ್.
ಬರುತ್ತೆ. ನೆಕ್ಸ್ಟ್ ಯಾವ ಸಮಸ್ಯೆನೂ ಇಲ್ಲ ಗಿಡದಲ್ಲಿ ಮಾತ್ರ, ಮೋಸನೇ ಇಲ್ಲ.
ಹಾಂ ಸರ್.
ವರ್ಷಕ್ಕೆ ಒಂದೇ ಸಾರಿ ಕೊಡ್ಲಿ, ಇನ್ನ ಎರಡ್ ಸಾರಿ ಕೊಟ್ರೆ ಇನ್ನ ಯೂಸ್ ಆಗುತ್ತೆ, ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ ಸರ್. ಹೌದು ಸರ್.
ಇದು ಹೋಗಿದೆ ಗಿಡ ತೆಗ್ದಾಗ ಅದು ಹಾಕಿದೀವಿ ಅಂದ್ರೆ ಮುಗೀತು, ಹೋಗಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಹಾಂ ಸರ್. ಹಾಂ ಸರ್. ಇಲ್ಲ, ಆಕ್ಚುಲಿ ಸರ್ ನಾನು ಒಂದು ಸ್ವಲ್ಪ ಫಸ್ಟ್ ಟೈಮ್ ನಿಮ್ಮ ತೋಟಕ್ಕೆ ಗೊಬ್ಬರ ಕೊಡೋಕೆ ಮುಂಚೆ ಒಂದ್ಸರಿ ಬಂದು ವಿಸಿಟ್ ಮಾಡ್ಬಿಟ್ಟು ಆಮೇಲೆ ನಿಮ್ಮ ಮತ್ತೆ ಗೊಬ್ಬರ ಕೊಟ್ಟಿ ಸರ್.
ಆಯ್ತು
ಅವತ್ತು ಬಂದು ನೋಡಿದ ತೋಟಕ್ಕೂ ಇವತ್ತು ಬಂದು ನಾನು ನೋಡ್ತಿರೋ ತೋಟಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಸರ್.
ಅಲ್ವಾ?
ಯಾಕಂತಂದ್ರೆ ಈಗ ನಮ್ಮ ಕಣ್ಣು ನಾವೇ ನಂಬಕ್ಕಾಗ್ತಿಲ್ಲ ಅಂತ ಸರ್, ಆ ಥರ ಇದೆ ಸರ್.
ಇದು ಚೆನ್ನಾಗಿ ಕೆಲಸ ಮಾಡಿದೆ, ಏನು ತೆಗ್ದಾಕ ಅಂತ ಇದಿಲ್ಲ ಅದ್ರಲ್ಲಿ.
ಹಾಂ ಸರ್.
ಗಿಡ ಮಾತ್ರ ಯಾವ ಗಿಡನ ನೋಡ್ಕೊಳ್ರಿ ನೀವು, ಎಲ್ಲಾ ಗಿಡಕ್ಕೂ ಒಂದ್ ಮೂರ್ ನಾಲ್ಕು ಸರಿ ಕೊಟ್ಟಿದೀವಿ.
ಹಾಂ ಸರ್. ಹಾಂ ಸರ್.
ಆ ಅವಾಗೂ ಇವಾಗೂ ಚೆನ್ನಾಗಿ ತೇಡಾಗಿದೆ, ವರ್ಷ ವರ್ಷನೂ ಚೇಂಜ್ ಆಗ್ತಾ ಇದೆ.
ಹಾಂ ಸರ್. ಅರೆ ಸೊ ಒಂದು ಒಂದು ವರ್ಷಕ್ಕಿಂತ ಒಂದು ವರ್ಷಕ್ಕೆ ಗಿಡ ಡಿಫ್ರೆನ್ಸ್ ಬರ್ತಾ ಇದೆ ಸರ್. ಯಾಕಂತಾರೆ ಸೊ ಮುಂಚೆ ನಿಮ್ಗೆ ಇದ್ದಿಂದ ರೋಗ ಕೂಡ ಕಂಟ್ರೋಲ್ ಆಗ್ತಾ ಬರ್ತಾ ಇದಾವೆ. ಸೊ ನನ್ಗೆ ಹೇಳಿದ್ರೆ ಅವಾಗ ಸರಿ, ಸೊ ಮುಂಚೆ ಇದ್ದಂತ ರೋಗಗಳೆಲ್ಲ ಕಂಟ್ರೋಲ್ ಆಗ್ತಾ ಇದೆ ಸರ್ ಅಂತ ಹೇಳ್ಬಿಟ್ಟು. ಆಮೇಲೆ ಎರಡನೇ ಟೈಮ್ ಬಂದಾಗ ಸರ್ ಫಸ್ಲು ಬಗ್ಗೆ ಚೆನ್ನಾಗಿ ಬರ್ತಾ ಇದೆ ಸರ್, ಈ ನಡುವೆ ಪರವಾಗಿಲ್ಲ ಸರ್ ಅಂತಂದ್ರೆ. ಇನ್ನೊಂದು ಟೈಮ್ ಬಂದಾಗ ಏನಂತಾರೆ ಸಸಿಗಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಸರ್ ಅಂತ ಅಂತ ಲಾಸ್ಟ್ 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 ಇಯರ್ ಕೊಟ್ಟಾಗ ಹಂಗಂತ ಅಂತಾರೆ, ಸಸಿಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್ ನಿಮ್ಗೆ ಗೊಬ್ಬರ ಅಂತ ಹೇಳಿದ್ರಿ ಸರ್.
ಹೌದು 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 ಹೌದು.